ಸರ್, ಈಗ ನಾಳೆ ಮಾತ್ರ ಅಲ್ಲಿ ಆ ಜಾಗದಲ್ಲಿ ಸಂಭ್ರಮಾಚರಣೆ ಇರುತ್ತೆ ಅನ್ನುವಂಥದ್ದ ಹೇಗೆ, ಅಥವಾ ಅದು ಹಾಗೆ ಮುಂದುವರಿಯುತ್ತಾ ಏನು?
ಏ ಇಲ್ಲ ಇಲ್ಲ, ಅದು ಒಂದ್ ದಿವಸದ ಮಾತ್ರ. ನಾಳೆ ಸಂಜೆ ಆರು ಗಂಟೆಗೆ ಅದ್ರ ಜೊತೆಗೆ ನಮ್ಮ ಸಂಬಂಧ ಮುಗಿಯುತ್ತೆ. ಯಾಕಂದ್ರೆ ಹೀಗೆ ಹುಡ್ಕೊಂಡ್ ಬಂದಂತ ಅಭಿಮಾನಿಗಳಿಗೆ ನಿರಾಸೆ ಆಗಬಾರ್ದು ಅಂತ ಹೇಳಿ ಅವ್ರಿಗೊಂದು ಜಾಗ ಮಾಡಿದೀವಿ ಅಷ್ಟೇ. ನಾಳೆ ಮುಗ್ದೋಗುತ್ತೆ. ಅದಾದ್ಮೇಲೆ ನಾವು ನಾನು ಸುದೀಪ್ ಸರ್ ಮತ್ತೆ ಅಶೋಕ್ ಖೇಣಿ ಅವರ ನೇತೃತ್ವದಲ್ಲಿ ಒಂದು ಬಹಳ ದೊಡ್ಡ ಪ್ರಯತ್ನ. ಮುಂದಿನ ವರ್ಷಕ್ಕೆ ಈ ಸಮಸ್ಯೆ ಇರಲ್ಲ. ಒಂದು ಬೇರೆ ದರ್ಶನ ಕೇಂದ್ರ ಅಂತ ಹೇಳ್ಬಿಟ್ಟು ಬೆಂಗಳೂರಲ್ಲಿ ಒಂದಿರುತ್ತೆ. ಇಲ್ಲಿಲ್ಲ ಅಂದ್ರೆ ಅಲ್ಲಿ ಹೋಗ್ಬೋದು ಅನ್ನೋಂಥದ್ದು ಒಂದಿರುತ್ತೆ. ಬಟ್ ಅಭಿಮಾನ ಸ್ಟುಡಿಯೋನ ಅಷ್ಟರೊಳಗಡೆ ಉಳಿಸ್ಕೊಳ್ಳುವಂಥ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀವಿ.
ಸರ್, ಈಗ ನಾಳೆ ಅಂದ್ರೆ ಸುದೀಪ್ ಸರ್ ನಿಗದಿ ಮಾಡಿದಂತಹ ಸ್ಥಳದ ಅಲ್ಲಿ ಯಾವ ರೀತಿ ದರ್ಶನ ಕೇಂದ್ರ ಇರುತ್ತೆ ಅನ್ನೋದನ್ನ ಒಂದು ನೀಲಿ ನಕ್ಷೆ ಕೂಡ ರಿಲೀಸ್ ಮಾಡ್ತಾ ಇದ್ರಿ. ಆ ನೀಲಿ ನಕ್ಷೆಯಲ್ಲಿ ಏನೆಲ್ಲ ಇರುತ್ತೆ, ಹೇಗೆಲ್ಲ ಇರಬಹುದು ಅನ್ನುವಂಥದ್ದು, ಅದು ಯಾವುದೇ ಕಾರಣಕ್ಕೂ ನಿಲ್ಲಲ್ವಾ? ಒಂದು ವೇಳೆ ಅಭಿಮಾನ್ ಸ್ಟುಡಿಯೋದಲ್ಲಿ ಜಾಗ ಸಿಕ್ಕರೆ ಅದೇನಾದ್ರು ಬದಲಾಗುತ್ತಾ ಹೇಗೆ ಅಂತ?
ಅಭಿಮಾನ್ ಸ್ಟುಡಿಯೋದಲ್ಲಿ ಜಾಗ ಸಿಕ್ ಸಿಗುತ್ತೆ, ಅದಕ್ಕಿಂತ ಖುಷಿ ನಮಗೆ ಬೇರೆ ಏನಿಲ್ಲ. ಬಟ್ ಇದು ನಾವು ಈಗಾಗಲೇ ಹೇಳಿದ್ವಲ್ಲ, ಒಂದು ಅಭಿಮಾನ ಸ್ಟುಡಿಯೋದ ಗೆ ಪರ್ಯಾಯ ಅಲ್ಲ ಇದು, ಅದು ಬೇರೆನೇ, ಅದು ಪುಣ್ಯಭೂಮಿ ಅದು. ಇದು ಒಂದು ದರ್ಶನ ಕೇಂದ್ರ ಅಂತ ಎಲ್ಲೂ ಇಲ್ಲದೆ ಇದ್ದಾಗ ಇಲ್ಲಾದ್ರೂ ಇರಲಿ ಅನ್ನೋಂಥದ್ದು ಮಾಡಿದ್ದು. ಸೊ ಒಂದು ವೇಳೆ ಅಲ್ಲೇ ಆಗ್ಬಿಟ್ರೆ ಇಲ್ಲಿ ಏನು ಮಾಡಬೇಕು, ಇದನ್ನ ಅದಕ್ಕೆ ಪರ್ಯಾಯವಾಗಿ ಯೋಚನೆ ಮಾಡಿದಾಗ ಇದನ್ನ ನಿಲ್ಲಿಸೋ ಅಂತ ಮಾತಾಡಬೇಕು. ಇದು ಪರ್ಯಾಯ ಅಲ್ಲಲ್ಲ. ಒಂದು ಪುತ್ಥಳಿ, ಒಂದು ದೊಡ್ಡ ಬೃಹ ಬೃಹತ್ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಒಬ್ಬ ನಟನ ಹೆಸರಲ್ಲಿ ದೊಡ್ಡ ಪುತ್ಥಳಿ ಒಂದು ಬರ್ತಾ ಇದೆ. ಅದನ್ನೆಲ್ಲ ಸೇರಿ ಸಂಭ್ರಮಿಸ್ಬೇಕಲ್ಲ, ಅದು ಸಂಭ್ರಮಿಸುವಂಥ ಕೆಲಸ ಎಲ್ಲರೂ ಮಾಡ್ತೀವಿ.
ಅಂದ್ರೆ ಈಗ ಸುದೀಪ್ ಸರ್ ಮತ್ತೆ ನೀವು ಒಗ್ಗೂಡಿ ಮಾಡ್ತಾ ಇರ್ತಕ್ಕಂಥ ಜಾಗದಲ್ಲಿ ಅದು ದರ್ಶನ ಕೇಂದ್ರ ಆಗುತ್ತೆ ಮತ್ತು ಅಲ್ಲಿ ಯಾವುದೇ ರೀತಿಯ ಅಂದ್ರೆ ನಿಲ್ಲುವಂತ ಕೆಲಸ ಇಲ್ಲ, ಅದು ಆಸ್ ಯೂಶುವಲ್ ಇರುತ್ತೆ ಅನ್ನುವಂಥದ್ದು ನೀಲಿ ನಕ್ಷೆ ಪ್ರಕಾರನೇ ಸಿದ್ಧವಾಗುತ್ತೆ. ಅದನ್ನ ಯಾವಾಗ ಸಿದ್ಧ ಮಾಡುವಂತ ಪ್ಲಾನು, ಶಂಕುಸ್ಥಾಪನೆ ಮಾಡುವಂಥದ್ದು ಅದೆಲ್ಲವೂ ಎಂತ?
ನಾಳೆ ಇದಕ್ಕೋಸ್ಕರ ಸಂಜೆ ಐದು ಗಂಟೆಗೆ ಪ್ರೆಸ್ ಮೀಟ್ ಇಟ್ಕೊಂಡಿದ್ವಿ, ಅಲ್ಲೇ ಹೇಳ್ತೀವಿ ನಿಮಗೆ. ನನಗೆ ಗೊತ್ತು ನಿಮಗೆ ಈಗಲೇ ಸುದ್ದಿ ಬೇಕು ಅಂತ. ನಾಳೆ ಐದು ಗಂಟೆಗೆ ಎಲ್ರಿಗೂ ಮತ್ತೇನು ಹೇಳೋದು ನಾನು, ಅದಕ್ಕೋಸ್ಕರ ನಾಳೆನೇ ಹೇಳ್ತೀನಿ.
ಇದೆಲ್ಲದರ ಜೊತೆಗೆ ಫೈನಲಿ ನಾಳೆ ಅಂದ್ರೆ ಈಗ ಅಭಿಮಾನ್ ಸ್ಟುಡಿಯೋ ಬಿಟ್ಟು ಅಲ್ಲಿ ಸ್ಥಳದಲ್ಲಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಹೇಗಿರುತ್ತೆ, ಮತ್ತೆ ಏನು ಯಾರೆಲ್ಲ ಬರಬಹುದು, ಯಾರನ್ನಾರು ಆಹ್ವಾನ ಮಾಡಿದಾರೆ ಅತಿಥಿಗಳನ್ನ, ನಟರನ್ನ, ಕಲಾವಿದರನ್ನ, ಹೀಗೆ ಅನ್ನುವಂಥದ್ದು?
ಇಡೀ ರಾಜ್ಯದಲ್ಲಿ ಒಂದು ಸಂಭ್ರಮ ಮನೆ ಮಾಡಿದೆ. ಅವರವರ ಏರಿಯಾಗಳಲ್ಲಿ ಅವರೆಲ್ಲ ದೊಡ್ಡ ದೊಡ್ಡ ಕಟೌಟಗಳನ್ನು ಹಾಕೋತಾ ಇದ್ದಾರೆ. ಮೈಸೂರಲ್ಲಿ ಸ್ಮಾರಕದಲ್ಲಿ ಅಲ್ಲಿ ಸಂಭ್ರಮೋತ್ಸವ ನಡೀತಾ ಇದೆ. ಕೆಲವರು ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ, ಕೆಲವರು ಸಂಜೆಗೆ ಆರ್ಕೆಸ್ಟ್ರಾಗಳನ್ನು ಇಟ್ಕೊಂಡಿದ್ದಾರೆ, ಕೆಲವರು ಬೀದಿ ಬೀದಿಯಲ್ಲಿ ಅನ್ನದಾನ ಇಟ್ಕೊಂಡಿದ್ದಾರೆ, ಇನ್ನು ಕೆಲವರು ಅನಾಥಾಶ್ರಮಗಳಿಗೆ ಹೋಗಿ ಬರ್ತಿದ್ದಾರೆ. ಹೀಗೆ ಬೇರೆ ಬೇರೆ ಸಂಭ್ರಮಗಳು ಆಗ್ತಿದ್ದಾವೆ ರಾಜ್ಯದಾದ್ಯಂತ. ಬಟ್ ನಮ್ಮೆಲ್ಲ ಸಂಭ್ರಮಗಳ ಒಂದು ಉಚ್ಚರಾಯ ಸ್ಥಿತಿ ಯಾವುದು ಅಂತಂದರೆ ನವೆಂಬರ್ ಒಂದಕ್ಕೆ ಅವತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಮಾಡ್ತಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ಜನ ಹರಿದು ಬರ್ತಾರೆ. ಸುಮಾರು ಅವತ್ತೊಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಎಲ್ಲ ವೃತ್ತಗಳು ವೃತ್ತಗಳು ವಿಷ್ಣುಮಯ ಆಗ್ತವೆ. ಬೆಂಗಳೂರಿನ ಎಲ್ಲ ಕರ್ನಾಟಕದ ಎಲ್ಲ ರಸ್ತೆಗಳು ಬೆಂಗಳೂರು ಕಡೆ ಮುಖ ಮಾಡ್ತವೆ. ಸೊ ಒಂದು ಬಹಳ ಕರ್ನಾಟಕದ ಮಟ್ಟಿಗೆ ಬಹಳ ದೊಡ್ಡ ಕಾರ್ಯಕ್ರಮವಾಗಿ ಅದೊಂದು ದಾಖಲಾಗುತ್ತೆ ಅಂತ ನಂಬಿದ್ದೇನೆ.